KSRTC ಸಾರಿಗೆ ನೌಕರರ ಸರಿಸಮಾನ ವೇತನ ಅಂದರೆ ಸರ್ಕಾರಿ ನೌಕರರ ಹಾಗೆ 7ನೇ ವೇತನ ಜಾರಿ ಬೇಡಿಕೆ ಸಿದ್ದರಾಮಯ್ಯ ಗ್ಯಾರಂಟಿ ಸರ್ಕಾರಕ್ಕೆ ಕಗ್ಗಂಟಾಗಿ ಪರಿಣಮಿಸಿದೆ. ಸಾರಿಗೆ ನೌಕರರು ಹಾಗೂ ವಿವಿಧ ನೌಕರರ ಸಂಘ 7ನೇ ವೇತನ ಜಾರಿಗೆ ಪಟ್ಟು ಹಿಡಿದಿದ್ದು, ಸಾರಿಗೆ ಸಚಿವರಿಗೆ, ಸರ್ಕಾರಿ ಇಲಾಖೆಯ ಮಂತ್ರಿಯವರಿಗೆ, ನಿಗಮದ ಅಧಿಕಾರಿ ವರ್ಗಕ್ಕೆ ಮನವಿ ಸಲ್ಲಿಸುವ ಮೂಲಕ ತಮ್ಮ ಪ್ರಮುಖ ಬೇಡಿಕೆಗೆ ಒತ್ತಾಯಿಸುತ್ತಿದ್ದು, ಮುಂಬರುವ ದಿನಗಳಲ್ಲಿ ಈ ಸಂಬಂಧ ನೌಕರರು ಮುಷ್ಕರ ನಡೆಸುವ ಮುನ್ಸೂಚನೆ ಕೊಟ್ಟಂತಿದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಮೊದಲು ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಸಾರಿಗೆ ನೌಕರರ ವಿವಿಧ ಬೇಡಿಕೆಯ ಜೊತೆಗೆ ಸರಿಸಮಾನ ವೇತನವನ್ನು ತಾವು ಅಧಿಕಾರಕ್ಕೆ ಬಂದ ಕೂಡಲೇ ಜಾರಿಗೊಳಿಸುವುದಾಗಿ ಘೋಷಿಸಿತು. ಆನಂತರ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಿತ್ತು. ಆದರೆ ಸಾರಿಗೆ ನೌಕರರ ಕೆಲವು ಬೇಡಿಕೆಗಳಷ್ಟೇ ಈಡೇರಿದ್ದು, ಪ್ರಮುಖ ಬೇಡಿಕೆ ಇನ್ನೂ ಭರವಸೆಯ ಆಶ್ವಾಸನೆಯಾಗಿ ಉಳಿದಿದೆ. ಈಗ ವಿವಿಧ ಸಾರಿಗೆ ನೌಕರರ ಸಂಘಟನೆಗಳು 7ನೇ ವೇತನ ಜಾರಿಗೊಳಿಸಬೇಕೆಂದು ಆಗ್ರಹಿಸಿದ್ದು ಮನವಿ ಸಲ್ಲಿಕೆ ಮಾಡುತ್ತಿವೆ. ಅದೇ ರೀತಿ ಚುನಾವಣಾ ಪ್ರಣಾಳಿಕೆ ಅಂಶ ಜಾರಿ ತರುವ ಮೂಲಕ 7ನೇ ವೇತನ ಆಯೋಗದ ವೇತನ ಶ್ರೇಣಿ ಯಥಾವತ್ತಾಗಿ ಅಳವಡಿಸಿ ಸಾರಿಗೆ ನೌಕರರಿಗೆ ಸಮಾನ ವೇತನ ದೊರಕಿಸಿಕೊಡಬೇಕೆಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಅಶೋಕ್ ಪಾಟೀಲ್ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಗಿದೆ. ನಂತರದ ಚರ್ಚೆಯಲ್ಲಿ ಸರ್ಕಾರದ ಶಕ್ತಿ ಯೋಜನೆ ಯಶಸ್ವಿಯಾಗಿ ನಡೆಸುತ್ತಿರುವ ಬಹುತೇಕ ಸಾರಿಗೆ ನೌಕರರು ವೇತನ ಆಯೋಗದಂತೆ ವೇತನ ಹೆಚ್ಚಿಸಬೇಕೆಂದು ಒಲವು ಅಭಿಪ್ರಾಯ ತೋರಿಸುವ ವಿಚಾರವನ್ನು ಸಚಿವರ ಗಮನಕ್ಕೆ ಈ ಸಮಯದಲ್ಲಿ ತರಲಾಯಿತು. ಶಕ್ತಿ ಯೋಜನೆಯಿಂದ ಸಾರಿಗೆ ಸಂಸ್ಥೆಗಳಿಗೆ ವಾರ್ಷಿಕ ಸುಮಾರು 12,000 ಕೋಟಿ ಆದಾಯ ನಿರೀಕ್ಷಿಸಲಾಗಿದ್ದು, ಅದರಲ್ಲಿ 7ನೇ ವೇತನಕ್ಕೆ ಈಗಿರುವ ವೇತನಕ್ಕೆ ಸುಮಾರು 1,500 ಕೋಟಿ ಹೆಚ್ಚುವರಿಯಾಗಿ ಅಂದರೆ ಶೇಕಡ 10ರಿಂದ 12ರಷ್ಟು ಹೆಚ್ಚು ಭರಿಸುವುದು ಸಾರಿಗೆ ಸಂಸ್ಥೆಗಳ ಮೇಲೆ ಅಷ್ಟೊಂದು ಹೊರೆ ಬೀಳಲಾರದು ಎನ್ನುವುದು ಅಂಕಿಅಂಶಗಳ ಮೂಲಕ ಈ ಸಮಯದಲ್ಲಿ ಸಚಿವರ ಗಮನಕ್ಕೆ ತರಲಾಗಿದೆ. ಈ ಎಲ್ಲ ವಿಚಾರಗಳನ್ನು ಸಮಾಧಾನ ಚಿತ್ತದಿಂದಲೇ ಆಲಿಸಿದ ರಾಮಲಿಂಗಾರೆಡ್ಡಿಯವರು ಶೀಘ್ರದಲ್ಲೇ ನಿರ್ಧಾರ ಪ್ರಕಟಿಸುವುದಾಗಿ ತಿಳಿಸಿದರು. ಅಲ್ಲದೆ ನೌಕರರ ಅಭಿಪ್ರಾಯಕ್ಕೆ ಮನ್ನಣೆ ನೀಡುವುದು ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಕ್ರಮ ವಹಿಸುವುದಾಗಿ ಭರವಸೆಯನ್ನು ಕೂಡ ನೀಡಿದರು. ಸಾರಿಗೆ ನೌಕರರ ಪ್ರಮುಖ ಬೇಡಿಕೆ ಒಂದೇ ಆಗಿದ್ದು ಅದೇ 7ನೇ ವೇತನ ಜಾರಿಗೆ. ಆದರೆ ಸರ್ಕಾರ ಪ್ರತಿ ಬಾರಿ ಮನವಿ ನೀಡಿದಾಗಲೂ ಭರವಸೆ ನೀಡುತ್ತಿದೆ ಹೊರತು ಮುಂದಿನ ಕ್ರಮದ ಬಗ್ಗೆ ಅಥವಾ ತಮ್ಮ ತೀರ್ಮಾನದ ಬಗ್ಗೆ ಸ್ಪಷ್ಟ ನಿಲುವೇನು ಎಂಬುದನ್ನು ತಿಳಿಸುತ್ತಿಲ್ಲ. ಈಗಾಗಲೇ ಸಾರಿಗೆ ಇಲಾಖೆಗೆ 5,000 ಕೋಟಿಗೂ ಅಧಿಕ ನಷ್ಟದ ಹೊರೆ ಎದುರಿಸುತ್ತಿದೆ ಮತ್ತು ಶಕ್ತಿ ಯೋಜನೆಯಿಂದ ಸಾರಿಗೆ ಇಲಾಖೆಗೆ ಲಾಭವಾಗುತ್ತಿದೆ. ಆದರೂ ಸರ್ಕಾರದಿಂದ ಶಕ್ತಿ ಯೋಜನೆ ಹಣ ಬಾಕಿ ಉಳಿಸಿಕೊಂಡಿದ್ದು, ಇದು ಕೂಡ ಸಾರಿಗೆ ಇಲಾಖೆ ನಷ್ಟ ಹೊರಲು ಒಂದು ಕಾರಣ. ಇದರ ನಡುವೆಯೂ ಸಾರಿಗೆ ನೌಕರರಿಗೆ ಇತ್ತೀಚೆಗೆ ಉಚಿತ ಚಿಕಿತ್ಸಾ ಸೌಲಭ್ಯ ಜಾರಿಗೊಳಿಸಿದೆ. ಈಗ 7ನೇ ವೇತನಕ್ಕೆ ಸಾರಿಗೆ ನೌಕರರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರ ಈ ಬಗ್ಗೆ ಪರಿಶೀಲಿಸಿ ಸೂಕ್ತ ತೀರ್ಮಾನ ತೆಗೆದುಕೊಳ್ಳಬೇಕಿದೆ.
ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ KSRTC ನೌಕರರ ಇನ್ನಷ್ಟು ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.